Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹಿರೇಮಳಲಿ ಗ್ರಾಮದ ನಲ್ಲೂರು ರಸ್ತೆಯಲ್ಲಿರುವಂತಹ ಬಾರ್ ಮತ್ತು ರೆಸ್ಟೋರೆಂಟನ್ನು ಆ ಸ್ಥಳದಿಂದ ತಕ್ಷಣವೇ ಬೇರೆಡೆಗೆ ಸ್ಥಳಾಂತರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕಾರ್ಯಕರ್ತರು ಸೋಮವಾರ ಅಬಕಾರಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, 4 ವರ್ಷಗಳ ಹಿಂದೆ ರಸ್ತೆಯಲ್ಲಿ ಹೊಸದಾಗಿ ಬಾರ್ ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ಬಾರ್ ಮುಂದೆ ವಾಹನಗಳು ಓಡಾಡೋದ್ರಿಂದ ಸಾಕಷ್ಟು ಅಪಘಾತಗಳಾಗಿ ಸಾಕಷ್ಟು ಜನರು ಸಹ ಪ್ರಾಣವನ್ನು ಬಿಟ್ಟಿದ್ದಾರೆ ಅಂತ ಸಹ ಹೇಳಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಬಕಾರಿ ಇಲಾಖೆಗೆ, ಅಬಕಾರಿ ಇಲಾಖೆ ಅಧಿಕಾರಿಗೆ, ರೈತರನ್ನು ಕಾಯಿಸುತ್ತಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ, ಹೋರಾಟಗಾರರನ್ನು ಕಾಯಿಸುತ್ತಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಅಧಿಕಾರಿಗೆ. ಚನ್ನಗಿರಿ ತಾಲೂಕು ರೈತ ಸಂಘದ ಹೋರಾಟಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ, ರೈತ ಹೋರಾಟಕ್ಕೆ, ಅಬಕಾರಿ ಮುತ್ತಿಗೆ ಕಾರ್ಯಕ್ರಮಕ್ಕೆ, ಅಬಕಾರಿ ಮುತ್ತಿಗೆ ಕಾರ್ಯಕ್ರಮಕ್ಕೆ. ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಅಧಿಕಾರಿಗೆ, ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಅಧಿಕಾರಿಗೆ, ರೈತ ಹೋರಾಟಗಾರರನ್ನು ಕಡೆಗಣಿಸುತ್ತಿರುವ ಅಬಕಾರಿ ಇಲಾಖೆ ಅಧಿಕಾರಿಗೆ, ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಇನ್ಸ್ಪೆಕ್ಟರ್ಗೆ, ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಸಬ್ ಇನ್ಸ್ಪೆಕ್ಟರ್ಗೆ, ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಸಬ್ ಇನ್ಸ್ಪೆಕ್ಟರ್ಗೆ, ರೈತ ಚಳವಳಿಗೆ, ರೈತ ಹೋರಾಟಕ್ಕೆ, ಹೋರಾಟಗಾರರನ್ನು ಕಡೆಗಣಿಸುತ್ತಿರುವ ಅಬಕಾರಿ ಇಲಾಖೆ ಅಧಿಕಾರಿಗೆ, ರೈತ ಚಳವಳಿಗೆ ಏನೇ ಬರಲಿ, ಪೊಲೀಸ್ ಬರಲಿ, ಲಾಠಿ ಬರಲಿ, ಗುಂಡೆ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಬಕಾರಿ ಮುತ್ತಿಗೆ ಕಾರ್ಯಕ್ರಮಕ್ಕೆ, ಅಬಕಾರಿ ಮುತ್ತಿಗೆ ಕಾರ್ಯಕ್ರಮಕ್ಕೆ, ಅಮಾಯಕರನ್ನು ಕೊಲ್ಲುತ್ತಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ, ಹಿರೇಮಳಲಿಯಲ್ಲಿ ಅಮಾಯಕರನ್ನು ಕೊಲ್ಲುತ್ತಿರುವ ಇಲಾಖೆ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ. ಕರ್ನಾಟಕದ ಉದ್ದೇಶ ಇಷ್ಟೇ. ಅಬಕಾರಿ ಇಲಾಖೆಗೆ ಕಳೆದ 4 ವರ್ಷದಿಂದ ಹಿರೇಮಳಲಿ ಗ್ರಾಮದಲ್ಲಿ ಸುಮಾರು 9 ಜನ ಹಂತ ಹಂತವಾಗಿ ಆಕ್ಸಿಡೆಂಟ್ ಆಗಿ ಸತ್ತಿದ್ದಾರೆ. ಅವರು ಕುಡಿಲಿಲ್ಲ ಅಂತಾರೆ. ಎಲ್ಲಿ ಹೋಗ್ಬೇಕಾರೆ, ದಾರಿಗೆ ಹೋಗ್ಬೇಕಾರ, ಅವು ಇದಕ್ಕೇನು ಏನು ಬಾರಿ ಇದೆಯೋ ಬಾರಿ ಬರ್ಬೇಕಾರ ಅಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತಿದ್ದಾರೆ. ಆ ಕಾರಣದಿಂದ ಅನೇಕ ಬಾರಿ ನಾವು ಇವರಿಗೆ ಇಲಾಖೆಗೆ ತಿಳಿಸಿದ್ರು ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇವತ್ತು ನಿಮ್ಮ ಪತ್ರಿಕೆ ಮಾಧ್ಯಮದ ಮೂಲಕ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಿದ್ದೀವಿ. ಶುಕ್ರವಾರದವರೆಗೆ ಅವ್ರಿಗೆ ಗಡುವು ಕೊಡ್ತೀವಿ. ಶುಕ್ರವಾರದೊಳಗೆ ಅವರು ಆ ಸ್ಥಳವನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು. ಅಲ್ಲೇ ಎಲ್ಲಾರ ಬೇರೆ ಕಡೆಗೆ ಇಡಲಿ, ಆ ರೋಡ್ನಲ್ಲಿ ಬೇಡ, ರಸ್ತೆಯಲ್ಲಿ ಬೇಡ. ರಸ್ತೆಯಲ್ಲಿ ಅಲ್ಲಿ ಇದ್ದರೆ ಇನ್ನೂ ಅನೇಕ ಜನ ಅಮಾಯಕರಿಗೆ ಕೊಲೆ ಮಾಡ್ತಕ್ಕಂಥ ಕೃತ್ಯ ಆಗುತ್ತೆ ಅಬಕಾರಿ ಇಲಾಖೆದು. ಯಾಕಂದ್ರೆ ಇವತ್ತು ಕುಡಿಯಕ್ಕೆ ಬಂದಂಥವ್ರು, ಕುಡಿದು ಹೋಗ್ತಕ್ಕಂಥವ್ರು ಇದ್ರಿಗೆ ಬರೋರು ಯಾರು ಕಾಣಲ್ಲ. ಸುಮ್ಮನೆ ಕುಡಿದು ಹೋಗ್ಬೇಕಾದ್ರೆ ಹೊಡೆದು ಹೋಗ್ತಾರೆ, ಅಥವಾ ಸುಮ್ಮನೆ ಬರ್ಬೇಕಾದ್ರೆ ಗಾಡಿ ಕಟ್ಟಿಂಗ್ನಾಗೆ ತೊಂದರೆ ಆಗ್ತಾ ಇದೆ. ಕೂಡಲೇ ಅದನ್ನು ಸ್ಥಳಾಂತರಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಒತ್ತಾಯ ಪಡಿಸ್ತೀವಿ. ಇವತ್ತು ಹೇಳದೆ ಸುಮ್ಮನೆ ಬೇಜವಾಬ್ದಾರಿತನ ತೋರಿಸಿದ್ರೆ ಬರುವ 24ನೇ ತಾರೀಕು ಕರ್ನಾಟಕ ಸೋಮವಾರದಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಈಗ ನಮ್ಮ DC ಅಬಕಾರಿ DC ಬರೋವರೆಗೂ ರಸ್ತೆ ತಡೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ಏನಾದರೂ ಶುಕ್ರವಾರ ಒಳಗೆ ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ಇಲ್ಲಿ ಯಾವುದೇ ಇದಾತಂದ್ರೆ ನೀವೇ ಕೊಲೆಗಾರರು ಅಂತಂದೇಳಿ ಈ ಮೂಲಕ ತಮಗೆ ಒತ್ತಾಯ ಎಚ್ಚರಿಕೆ ನೀಡ್ತದೆ. ತಕ್ಷಣ ಸುಮಾರು 2 ತಾಸು ಅಬಕಾರಿ ಇಲಾಖೆಯ ಅಧಿಕಾರಿಗಳು ಊಟ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾರೆ.
ಸುಮಾರು 2 ತಾಸು ಕಾಯ್ಸಕತ್ತಿ.
10 ನಿಮಿಷ 5 ನಿಮಿಷ ಕೆಲಸ, ಈಗ ಬಂದೆ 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 ಅಂತ ಹೇಳಿ ಕತೆ ಹೇಳ್ತಾರೆ. ಈ ತರ ಬೇಜವಾಬ್ದಾರಿತನ ತಕ್ಷಣ ನಿಲ್ಲಿಸ್ಬೇಕು. ನೀವೊಬ್ಬ ಪಬ್ಲಿಕ್ ಸರ್ವೆಂಟು, ಸಾರ್ವಜನಿಕ ಸೇವಕರು ನೀವು. ನಾವು ಕಟ್ಟತಕ್ಕಂಥ ಟ್ಯಾಕ್ಸ್ನಿಂದ ನಿಮಗೆ ಸಂಬಳ ಕೊಡ್ತಿದ್ದೀವಿ. ಬೇರೆ ಏನೋ ನೀವು ಈ ದೇಶದ ಮಾಲೀಕರು, ನಾವು ರೈತರು, ನಾವು ಕಬ್ಬು ಬೆಳೆದಿದ್ರೆ ನಿಮಗೆ ಸ್ಪಿರಿಟ್ ಆಗಲಿ ಯಾವುದೂ ಬರ್ತಿರ್ಲಿಲ್ಲ, ಬೇರೆ ಏನೂ ಬರ್ತಿರ್ಲಿಲ್ಲ. ನಾವು ಕಟ್ಟತಕ್ಕಂಥ ಯಾವುದೇ ಪ್ರತಿ ಒಂದು ವಸ್ತು ತಗೊಂಡ ಟ್ಯಾಕ್ಸ್ ಕಟ್ತೀವಿ, ಅದರಲ್ಲಿ ನಿಮಗೆ ಸಂಬಳ ಕೊಡ್ತೀವಿ. ಅಧಿಕಾರಿಗಳನ್ನ ಫಸ್ಟ್ ಬರೀಬೇಕು, ಹೋರಾಟಗಾರರಿಗೆ ಸ್ಪಷ್ಟ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಪಡಿಸ್ತದೆ.
ಹೀಗೆ ಸರಿಯಾದ ನಾವು ಸ್ಪಂದಿಸ್ಲಿದ್ರೆ ಕಾರಣ ಏನು? ಈಗ ನೀವು 2 ತಾಸ ನಮ್ಮ ರೈತರನ್ನ ಕಾಯ್ಸಕಚ್ಚಿ ಏನ್ ಸರ್ ಕಾರಣ?
ಇಲ್ಲ, ನಾನು ಡ್ಯೂಟಿ ಮೇಲೆ
ನೋಡಿ ಸ್ವಾಮಿ, ನಿಮ್ ಡ್ಯೂಟಿ
ನಿಮ್ಮ
ಅಲ್ಲ, ಒಂದ್ ನಿಮಿಷ,
ಎಲ್ಲರೂ ಇರ್ಲಿ,
ಬೇಜವಾಬ್ದಾರಿ ಅಧಿಕಾರಿ ಬೇಡ,
ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ನಿಮ್ ಡ್ಯೂಟಿ ಎಲ್ಲರೂ
ಫಸ್ಟ್ ಕ್ಷಮೆ ಹೇಳಿ.
ಅಲ್ಲ,
ಇರ್ಲಿ, ಫಸ್ಟ್ ರೈತರನ್ನ ಕಾಯ್ಸಿದ ಉದ್ದೇಶ ಏನು? ನಿಮ್ DC ಅವ್ರಿಗೆ ಮಾಡಿ ಮೇಲೆ ನೀವು ಕಿತ್ಕೊಂಡು ನೋಡಿ ಬಂದಿರಿ.
ಅಲ್ಲ, ನಾವು ಇಲ್ಲ ಇಲ್ಲ ಇಲ್ಲ
ಇಲ್ಲಿ ತನಕ ನೀವು ಏನ್ ನಮ್ಮನ್ನ ಹೋಗು ತಲಾಕಾರ ಮಾಡ್ಕೊಂಡ್ಬಿಡ್ತೀಯಾ?
ಎಲ್ಲ ಕಟ್ಟಾಕಾರ ಬಂದ ತಿಳ್ಕೊಂಡು ಕ್ಷಮೆ ಕೇಳ್ಬೇಕು ಫಸ್ಟ್,
ಒಂದ್ ನಿಮಿಷ, ಒಂದ್ ನಿಮಿಷ,
ನಾನು ಹೇಳೋದನ್ನ
ಹೋರಾಟಗಾರ ಕ್ಷಮೆ ಕೇಳಿ.
ರೈತ ಸಂಘ ಕ್ಷಮೆ ಕೇಳಿ ಮುಂದೆ ಮಾತಾಡ್ಬೇಕು ನೀನು.
ಒಂದ್ ನಿಮಿಷ, ಎಲ್ಲ ಒಂದ್ ನಿಮಿಷ ಅಲ್ರಿ, ಅಲ್ಲ ಒಂದ್ ನಿಮಿಷ.
ನಾನು ಹೇಳೋದನ್ನ ಒಂದ್ ನಿಮಿಷ ಕೇಳ್ರಿ.
ಹಿರೇಮಳಲಿ ಅವರು ನಿಮ್ಗೆ ಮನವಿ ಕೊಟ್ಟಿದವ್ರ ಇಲ್ರಿ?
ಶನಿವಾರ ಕೊಟ್ಟಾರೆ,
ನಾನು ಇವತ್ತೇ ಬಂದಿರೋದು, ನನಗೆ ಹೆಚ್ಚಿನ ಮಾಹಿತಿ ಏನೋ ಗೊತ್ತಿಲ್ಲ.
ನನ್ಗೆ ಗೊತ್ತಲ್ಲ ಅದು.
ಅಲ್ಲ, ನೀವು ಬಂದ ತಕ್ಷಣನೇ, ಅಲ್ಲ ಒಂದ್ ನಿಮಿಷ, ನೀವು ಬಂದ ತಕ್ಷಣನೇ ಯಾವ್ಯಾವ ಮನವಿ ಬಂದಿದಾವೆ, ಯಾವ್ಯಾವ ಅರ್ಜಿ ಬಂದಿದಾವೆ ಅಂತೇಳಿ ನೀವು ನೋಡ್ಕೊಂಬಿಟ್ಟೆ ಇನ್ಚಾರ್ಜ್ ತಗೊಳೋದು.
ಮೇಡಮ್ ರಜಾ ಹೋಗಿರೋದ್ರಿಂದ ನಾನು ಬಂದಿದ್ದೀನಿ. ಇಲ್ಲ
ನೀವು ಇನ್ಚಾರ್ಜ್ ಇನ್ಸ್ಪೆಕ್ಟರ್ ಅಂತಲೂ ಗೊತ್ತು ನಿಮ್ಮ DC ಅವ್ರು ಹೇಳಿದ ಮೇಲೆ.
ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ. ಬೆಳಗ್ಗೆ ಇಬ್ಬರು ಬಂದಿದ್ರು, ಯಾರು ಬಂದು ಹಿಂಗೆ ಬಂದಿದ್ವಿ ಸರ್, ಮೇಡಮ್ ಹತ್ರ ಬಂದಿದ್ವಿ, ಅದು ಶಾಪ್ ಹತ್ರ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಶಾಪ್ ಅನ್ನ ಬೇರೆ ಕಡೆ ಹಾಕ್ಸ್ಬೇಕು, ರೋಡ್ ಸೈಡಿಗೆ ಐತೆ ಅದು.
ಹೇಳಿ.
ಇಲ್ಲ ಮೇಡಮ್ ಅವರು ಏನೋ ಪ್ರಾಬ್ಲಮ್ ಐತೆ ಅಂತ 2 ದಿನ ರಜಾ ಹಾಕಿದ್ದಾರೆ, ಇವತ್ತು ನಾಳೆ. ನಾನು ಈಗ ತಾನೇ ಬಂದಿದ್ದೀನಿ, ಅದನ್ನ ಸ್ವಲ್ಪ ತಿಳ್ಕೊಂಡು ಮೇಡಮ್ ಅವ್ರ ಗಮನಕ್ಕೆ ತರ್ತೀನಿ. ನಾನು
ಅದು ಮಾತಾಡಲಿ ಮಾತಾಡಲಿ ಒಂದು ನಿಮಿಷ.
ಮೇಡಮ್ ಅವ್ರ ಗಮನಕ್ಕೆ ತರ್ತೀನಿ, ನೀವು ಬಂದಿರೋದು ಆಯ್ತು, ಅದ್ರ ಬಗ್ಗೆ ಕ್ರಮ ತಗೊಳ್ಳೋಣ ಅಂತೆ. ನನಗಂತೂ ಏನು ವಿಚಾರ ಗೊತ್ತಿಲ್ಲ, ನಾನು ಮೇಡಮ್ ಅಂತ ಮಾತಾಡ್ತೀನಿ ಅಂತ ಹೇಳಿದೆ ಅವರಿಗೆ. ಆಯ್ತು ಸರ್, ಮೇಡಮ್ ಅವ್ರು ಬಂದ್ಮೇಲೆ ಬರ್ತೀವಿ ತಗೊಳ್ರಿ ಅಂತ ಹೋದ್ರು ಅವ್ರು. ಇಲ್ಲೇನು ಬಂದಂಗೆ ಕಾಣಲ್ಲ ಅವ್ರಿಬ್ರು. ಇಬ್ರು ಬಂದಿದ್ರು ಬೆಳಿಗ್ಗೆ.
ಮಾಹಿತಿ ಇಲ್ಲ, ನಿನ್ನೆ ಕೂಡ ಬಂದಿದ್ದೀರಿ ಅಂತ ನೀವು ಹೇಳ್ಕೊಂತ ಇದ್ದೀರಿ. ನಾವು ಹೇಳ್ತಾ ಇದೀವಿ 24ನೇ ತಾರೀಕು ನಾವು ಬೃಹತ್ ಸಮಾವೇಶ ಇಟ್ಕೊಂಡಿದೀವಿ. ಇಲ್ಲಿ ನಾವು ಟಾರ್ಗೆಟ್ ಅನ್ನ ಅಬಕಾರಿ ಇಲಾಖೆ ಮಾಡ್ಕೊಂಡು ಬೀದಿಗಿಳಿಯೋದಕ್ಕಿಂತ ಮೊದಲು ನೀವು ಅದನ್ನ ಏನಾದರೂ ಆಕ್ಷನ್ ಮಾಡ್ಕೊಡಕ್ ಆಗುತ್ತೆ ಅಥವಾ ಇಲ್ಲ ಅನ್ನೋದನ್ನ ನಮಗೊಂದು ಭರವಸೆ ಕೊಡಬೇಕು.
ಶುಕ್ರವಾರ ಒಳಗೆ ಆಗ್ಬೇಕು,
ಈಗ ಬೆಳಿಗ್ಗೆ ಅವರು ನಾವ್ ಹಿಂಗೆಲ್ಲ ಬರ್ತೀವಿ ಅಂದಿದ್ರೆ ನಾನು ಹೊರಗಡೆ ಹೋಗ್ತಿದ್ದಿಲ್ಲ.
ಶುಕ್ರವಾರ ಒಳಗೆ, ಸೋಮವಾರ, ಶುಕ್ರವಾರ ಆಗಲ್ಲ ಅಂದ್ರೆ ಸೋಮವಾರ ಇದು ಮಾಡ್ತೀವಿ.
ನಾನು
ಸರ್, ನೀವು ಹೊರಗಡೆ ಹೋಗಿದ್ದಕ್ಕೆ ನಾವು ಬೇಜಾರಲ್ಲ, ನಿಮ್ ಕರ್ತವ್ಯ ನೀವು ಮಾಡ್ತಿದ್ರಿ. ನಾವೇನ್ ಹೇಳಿದ್ವಿ ಫಸ್ಟ್ ಏನಂದ್ರಿ, ಸಂತೆ ಬಂದವರಲ್ಲ ಅದನ್ನೇನ್ರಿ ಬರ್ತೇನೆ 10 ನಿಮಿಷ ಅಂದ್ರಿ.
10 ನಿಮಿಷ ಒಳಗೆ.
ಇಲ್ಲ,
ಆಮೇಲೆ ಹೊದಿಗೆರೆಗೆ ಅಂತ ನಿಮ್ ಇದೇ ನಿಮ್ದು ಸಬ್ ಇವ್ರು ದಪ್ಪೆದಾರಿಗೆ ಹೇಳಿದ್ರಿ.
ಎಲ್ಲ ಮುಗಿಸ್ಕೊಂಡು
ಆಮೇಲೆ ಮತ್ತೆ ಸಂತೆ ಬಂದಿರಿಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ ಅಂತಂದು ಈ ಉಡಾಪಿ ಉತ್ತರನ ನಿಲ್ಸ್ಬೇಕು, ತಾರಾ ತಿಗಡಿ ನಿಲ್ಸ್ಬೇಕು.
ಇಲ್ಲ ಇಲ್ಲ, ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಾನು ಆಕ್ಚುಲಿ ನಾನು ಅಲ್ಲಿ ಶಾಪಿಗೆ ಹೋಗಿ ವಿಸಿಟ್ ಕೊಟ್ಟು ಅಲ್ಲಿ ಏನೈತೆ ಸ್ಪಾಟ್ ನೋಡೋಣ ಅಂತ ಹೇಳಿ ನಾನು ಹೊರಟಿದ್ದೆ.
ನಾವು ಊಟ ಮಾಡಿಲ್ಲ.
ನೀವು ಫೋನ್ ಮಾಡಿದ್ಮೇಲೆ ಅಲ್ಲಿಂದ ಮತ್ತೆ ರಿಟರ್ನ್ ಬಂದ.
ಸರ್, ಎಷ್ಟೊತ್ತು ಬೇಕು ಮನುಷ್ಯ? ಎಷ್ಟು ಬೇಕು ಹೇಳ್ರಿ, ಎಷ್ಟೊತ್ತು ಬೇಕು, ಎಷ್ಟೊತ್ತು ಬೇಕ್ರಿ? ಸುಮಾರು 2 ತಾಸು ಆಯ್ತು ನಾವು ಕಾಯಿ ಕಚ್ಚಿ ಇಲ್ಲಿ. ನಿಮ್ ಫೋನ್ ನಂಬರ್ ತೆಗೆದು ನೋಡಿ, 2 ತಾಸು ಆಯ್ತು ಕಾಯಿ ಕಚ್ಚಿ.
ಅಲ್ಲ, ಒಂದ್ ತಾಸು.
ನಾನು 2 ತಾಸು ಆಯ್ತು ಸರ್ ನನಗೆ. ನೀನ್ ಫೋನ್ ತೆಗೆದು ನೋಡಿ, ಎಷ್ಟೊತ್ತಿಂದ ನಾವು ಫೋನ್ ಮಾಡಿದ್ರೆ ಎಷ್ಟೊತ್ತ ಸರ್? 2 ತಾಸು ಆಯ್ತು.
ನಿಮ್ಗೆ ಅನ್ನ ಕೊಡೋರು ನಾವೇ ಊಟ ಮಾಡಿಲ್ಲ.
ಈಗ ಹೋಗಿರೋ ಕೆಲಸ ನಾವು ಮುಗಿಸ್ಕೊಂಡು
ಏನ್ ಬರ್ಬೇಕ್ರಿ ರೈತರು ನಿನ್ಗೋಸ್ಕರ 20 ಜನ ಕಾಯ್ತದ ಇಲ್ಲಿ.
ಅಲ್ಲ, ನನಗೆ ಬೆಳಿಗ್ಗೆ ಅವರು ನಾವು ಬರ್ತೀವಿ ಅಂತ ಹೇಳಿದ್ರೆ ನಾನು ಹೋಗ್ತಿದ್ದೆ ಇಲ್ಲ.
ಈಗ ಅದಕ್ಕೆ ಉತ್ತರ ಬೇಡ, ಸ್ಪಷ್ಟವಾಗಿದ್ರೆ ನೀವು ಎಷ್ಟು ದಿನದೊಳಗೆ ಕ್ರಮ ತಗೊಳ್ತೀರಿ? ನಾವು ಶುಕ್ರವಾರದಂಗೆ ಗಡುವು, ನಾಳೆ ಮಾಡ್ತೀರೋ ನಾಳೆ ಮಾಡ್ತೀರಿ,
ಇದು
ಮಾಧ್ಯಮದವರಾದ್ರೆ ಅವ್ರ ಮುಖಾಂತರ ಹೇಳಿ.
ಇದು ಕಾನೂನು ಪ್ರಕಾರನೇ ಆಗ್ಬೇಕು.
ಕಾನೂನು ಪ್ರಕಾರ ನಾವು ಆ ಬಾರನ್ನು ಸ್ಥಳಾಂತರಿಸಿ ಜಾಗ ಅದೇ ಎಲ್ಲರೂ ಮಾತಾಡಬೇಡಿ.
ಬಂದ್ ಮಾಡೋ ಉದ್ದೇಶ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸುಮ್ಮನೆ ಇರ್ಬೇಕು.
ಈಗ ಅದನ್ನೇ ನಾನು ಮಾತಾಡ್ತಿರೋದು, ಅದನ್ನೇ ಮಾತಾಡ್ತೀನಿ ಸ್ವಲ್ಪ. ಈಗ ನಮ್ಮ ಕಾನೂನು ಪ್ರಕಾರ ಏನಾಯ್ತು ಅದ್ರ ಪ್ರಕಾರನೇ ಮಾಡ್ಬೇಕು. ನಾವ್ ಹೆಂಗ್ ಬೇಕಂಗೆ ನೀನ್ ಎತ್ಕೊಳಪ್ಪ, ಅಲ್ಲಿಡಪ್ಪ, ಇಲ್ಲಿಡಪ್ಪ ಅಂತ ನಾವ್ ಹೇಳಕ್ ಬರಲ್ಲ. ಅದು ಲೈಸೆನ್ಸ್ ಕಂಡೀಷನ್ ಪ್ರಕಾರ ಅವ್ರನ್ನ ಎತ್ತಿಸ್ತೀವಿ, ಎತ್ತಿಸಲ್ಲ ಅಂತ ಅಲ್ಲ. ಅದಕ್ಕೆ ವರ್ಷದಿಂದ ವರ್ಷಕ್ಕೆ ರಿನ್ಯೂವಲ್ ಇರ್ತದೆ. ಅದು ಜುಲೈಯಿಂದ ಮತ್ತೆ ಜುಲೈ ಇರ್ತದೆ.
ಬೇಜವಾಬ್ದಾರಿ ಉತ್ತರ ಬೇಡ ಸರ್. ಅಮಾಯಕರು ಸಾಯ್ತಿದಾರೆ.
ವರ್ಷದಿಂದ ವರ್ಷಕ್ಕೆ ಅವ್ರು ಒಂದ್ ದಿನ ಬಾಗ್ಲ ಹಾಕಿದ್ರು ನಮ್ ಪರ್ಮಿಷನ್ ತಗೋಬೇಕು. ಅವ್ರು ಡಿಪಾರ್ಟ್ಮೆಂಟ್ ಪರ್ಮಿಷನ್ ಇಲ್ದಲೆ ಬಾಗ್ಲ ಹಾಕಂಗಿಲ್ಲ. ಒಂದ್ ಮದ್ವೆ ಇರ್ಲಿ, ಯಾರಾದ್ರು ಸತ್ತಿರ್ಲಿ, ಅವತ್ತು ಅವ್ರು ಬಾಗ್ಲ ಹಾಕ್ಬೇಕಂದ್ರೆ ಪರ್ಮಿಷನ್ ತಗೊಂಡೇ ಬಾಗ್ಲ ಹಾಕ್ಬೇಕು. ಅದು ಕಾನೂನು ಪ್ರಕಾರ ಹಂಗೈತಿ. ಅದಕ್ಕಾಗಿ ಈಗ ಅವ್ರದ್ದು 3 ವರ್ಷ ಇದಿದೆ ಅಂತ.
ಅದೇ ಪ್ಲೇಸ್ನಾಗ ಇದೆಯಾ?
ನಾನು ಬರೀ ಜಸ್ಟ್ ನಾನು ಫೋನಲ್ಲಿ ತಿಳ್ಕೊಂಡಿದ್ದು. ನಾನು ಅವ್ರು ನೋಡಿಲ್ಲ, ಲೈಸೆನ್ಸಿನೂ ನೋಡಿಲ್ಲ, ನಾನು ಶಾಪು ನೋಡಿಲ್ಲ. ಜಸ್ಟ್ ಒಂದು ಫೋನ್ ಮಾಡಿ ತಿಳ್ಕೊಂಡೆ ನಾನು ಅಷ್ಟೇ. ಅವ್ರದ್ದು 3 ವರ್ಷ ಅಗ್ರಿಮೆಂಟ್ ಇದೆ ಅಂತೆ ಆ ಜಾಗಕ್ಕೆ. ಈಗಾಗಲೇ ಇನ್ನು ಜುಲೈವರೆಗೆ, ಜುಲೈ 1ರವರೆಗೆ ಇದೆ ಅಂತೆ. ಅದು ಜುಲೈ 1ರಿಂದ ನಾವು ಡಿಪಾರ್ಟ್ಮೆಂಟ್ ಅವ್ನು ಎತ್ತಲಿಲ್ಲ ಅಂದ್ರೆ
ಈಗ ಬೇಜವಾಬ್ದಾರಿ ಉತ್ತರನ ಕರ್ನಾಟಕ ರಾಜ್ಯ ರೈತ ಸಂಘ ಸಹಿಸಲ್ಲ. ನಿಮಗೆ 3 ದಿನ ಗಡುವು ಕೊಟ್ಟ ಶುಕ್ರವಾರೊಳಗೆ ನೀವು ಎತ್ತಲ್ಲ ಅನ್ನೋಕ್ಕೆಲ್ಲ ಕಾರಣ ಇಲ್ವಾ? ಆಕ್ಸಿಡೆಂಟ್ ಆಗಿ ಸಾಯ್ತಿಲ್ವಾ?
ಜುಲೈ ಒಳಗೆ
ಜವಾಬ್ದಾರಿ ನಿಮ್ಮ ಇಲಾಖೆ ತಗೊಂತ
ತಗಂದ್ರೆ ಹೇಳ್ರಿ,
ಮಾತಾಡ್ಬೇಡ್ರಿ ಅನ್ನೋಷ್ಟೇ. ಈಗ ಎಲ್ಲ ಲೀಗಲ್ ಕರೆಕ್ಟ್ ಅದಾರ?
ಈಗ ಎಲ್ಲಿಂದ
ಲೀಗಲ್ ಕರೆಕ್ಟ್ ಇದೀರಾ? ಎಷ್ಟು ಮೀಟರ್ ದೂರ ಇರ್ಬೇಕು, ಏನಿರ್ಬೇಕು, ಏನು
ನಿಮ್ಮ ಹೈಯರ್ ಅಥಾರಿಟಿ ಸಲ್ಲಿಸ್ರಿ, ಅವ್ರು ಏನ್ ಹೇಳ್ತಾರೆ ಕೇಳಿ ಇದು ಮಾಡಿ.
ಈಗ ಸಾರ್ವಜನಿಕ ಹಿತದೃಷ್ಟಿಗೋಸ್ಕರ, ಸಾರ್ವಜನಿಕರಿಗಾಗಿರ್ತಕ್ಕಂಥ ಇಲಾಖೆಗೋಸ್ಕರ ಬರೀ ನೀವು ಕುಡು ಸಾಯಿ, ಯಾವನ್ ಬೇಕಾದ್ರೆ ಸಾಯ್ಬೋದಲ್ಲಿ ಸತ್ರ ಒಳ್ಳೇದ ನಿಮ್ಮ ಮನೆಗೆ, ನಿಮ್ಮ ಮನೆ ನೀವು ಸತ್ರ ಒಬ್ಬ ನೀವು ಬೇಜವಾಬ್ದಾರಿ ಹೇಳ್ತಾರೆ ಜುಲೈವರೆಗೆ ಇದೆ ಅಂತ ಹೇಳ್ತೀರಲ್ಲ.
ಈಗ ನಮ್ ಕೈಯಲ್ಲಿ ಹೆಂಗ್ ಬೇಕಂಗೆ ನಾವ್ ಮಾಡಕ್ ಬರಲ್ಲ. ನೀವು ಮನವಿ ಕೊಟ್ರೆ ಮುಂದೆ ನಮ್ಮ
ನಾವು ಶುಕ್ರವಾರ ಒಳಗೆ ಟೈಮು.
ಬರಿತೀವಿ,
ಶನಿವಾರ.
ಶುಕ್ರವಾರ ಒಳಗೆ, ಶುಕ್ರವಾರ ದಿನ ಸರ್, ಶುಕ್ರವಾರ ನೋಡ್ತೀವಿ.
ಅಲ್ಲಿಂದ ಪರ್ಮಿಷನ್.
ಶುಕ್ರವಾರ ನೀವು ಮಾಡಿಲ್ಲ ಅಂದ್ರೆ ಶನಿವಾರ ಭಾನುವಾರ ತನಕ ನೋಡ್ತೀವಿ. ನೀವು ಶುಕ್ರವಾರ ಗಡುವು, ಶನಿವಾರ ಭಾನುವಾರ ಒಳಗೆ ನೀವು ಸ್ಥಳಾಂತರಿಸಲಿಲ್ಲ ಅಂದ್ರೆ ಸೋಮವಾರ ದಿನ ತಾಲೂಕು ಕಚೇರಿ ಮುಂದೆ ರಸ್ತೆ ಮಾಡಿ ನಿಮ್ಮ DC ಬರ್ಬೇಕು, ಅಬಕಾರಿ DC ಬರ್ಬೇಕು, ಬಿಡಲ್ಲ. ಸ್ಥಳಾಂತರಿಸೋವರೆಗೂ ಜಾಗ ತೆಗೆದು ಬಿಡಲ್ಲ ನಾವು.
ಈಗ ಅದು
ಸ್ಥಳಾಂತರಿಸುವವರೆಗೆ ಯಾವ ಕಾರಣಕ್ಕೂ ಬಿಡಲ್ಲ. ನೀವು
ನಾವು ಮುಂದಕ್ಕೆ ಮೂವ್ ಮಾಡ್ತೀವಿ. ಹೈಯರ್ ಅಥಾರಿಟಿ ಎಲ್ಲಿವರೆಗೆ ಹೋಗ್ಬೇಕು, ಅಲ್ಲಿಂದಲೇ ಬರ್ಬೇಕು ಅದು.
ಈಗ ನಾವು ಅವರ ಲೈಸೆನ್ಸ್ ರದ್ದುಪಡಿಸಿ ಅಂತ ನಾವ್ ಹೇಳಲ್ಲ.
ನಮ್ಮಲ್ಲಿ
ಅವ್ರನ್ನ ಆ ಸ್ಥಳದಿಂದ ಬೇರೆ ಕಡೆ ಆಕ್ಸಿಡೆಂಟ್ ಆಗ್ತಕ್ಕಂಥ, ಅಪಘಾತ ಆಗ್ತಕ್ಕಂಥ ಸ್ಥಳವನ್ನು ಬಿಟ್ಟು ಬೇರೆ ಕಡೆ ಮಾಡಿ. ಕಳೆದ 4 ವರ್ಷಗಳಿಗೂ ಕುಡಿದೇ 9 ಜನ ಇವ್ರು ಸತ್ತಾರೆ.
9 ಜನ ಸತ್ತಾರೆ.
ಈಗ 3 ದಿನ ಕೆಳ ಸತ್ತಾರೆ ಒಬ್ರು.
ಇಬ್ರು ಕುಡುಕ್ರು, ಇನ್ನೊಬ್ರು ಸಾಯ್ತಾ ಜನ.
ಈಗ ಅವ್ರು 9 ಜನ ಕುಡಿದ್ರೆ ಇಬ್ರೇ ಕುಡಿಯೋರು, 7 ಜನ ಸುಮ್ಮನೆ ಅಮಾಯಕ ದಾರಿಗೆ ಹೋಗೋರು ಸತ್ತಾರೆ.
ಅಂತ ಹೇಳಿದ್ನಲ್ಲ, ನಮ್ಮನ್ ಕೇಳಿ ಮಾಡಿದ್ನ ಅವ್ನು ಸ್ವಾರ್ಥ ಅಗ್ರಿಮೆಂಟ್ ತೆಗಿಬೋದು ತಗೊಳ್ಳಿ ಸರ್.
ಒಂದೇ ಒಂದ್ ಎರಡು ಮಾತು.
ಅದು ಹೆಂಗ್ ಬೇಕಾದ್ರೆ ಮಾಡಕ್ ಬರಲ್ಲ.
ಮಾತಾಡ ಸರ್, ಅಗ್ರಿಮೆಂಟ್ ತೆಗಿಬೋದಲ್ಲ.
ಇದೇ ಅಬ್ಕಾರಿ ಇಲಾಖೆ ಮುಂದೆ 17 ದಿನ ಅನಿರ್ದಿಷ್ಟಾವಧಿ ಧರಣಿ ಕುತ್ಕೊಂಡಿದ್ವಿ ನಾವು. 17 ದಿನ ಆದ್ಮೇಲೆ ನಿಲ್ಲಿಸ್ತೀವಿ, ನಾವೆಲ್ಲ ಸಮ ಮಾಡ್ತೀವಿ, ಎಲ್ಲೂ ಅಕ್ರಮ ಮದ್ಯ ಮಾರಾಟ ಮಾಡಲ್ಲ ಅಂತ ಹೇಳಿದ್ವಿ. ಎಗ್ಗಿಲ್ದಂಗ್ ನಡೀತೈತೆ ಹಳ್ಳಿಗಳಾಗೆ. ಸಾರ್ವಜನಿಕವಾಗಿ ಹರಾಜು ಹಾಕ್ಯಂದು ಮಾರ್ತಿದಾರೆ. ಪ್ರತಿ ಒಂದು ಕಿರಾಣಿ ಅಂಗಡಿ
ಆ ವಿಚಾರ ಬೇಡ ನಮಗೆ.
ಈಗ ಹಿರೇಮಳಲಿ
ಈ ಬಂದವರು ಹಿರೇಮಳೆ ಸಮಸ್ಯೆ, ಹಿರೇಮಳೆ ಸಮಸ್ಯೆನ ಆದಷ್ಟು ಬೇಗ ನೀವು ಬಗೆಹರಿಸಕ್ಕೆ ವ್ಯವಸ್ಥೆ ಮಾಡಿ ಅಷ್ಟೇ ನಾವು ಕೇಳ್ತಾರ.
ಅದನ್ನು ಒಂದು ನೀವು ತಿಳಿಸ್ರಿ.
ನಾಳೆ ಅಕಸ್ಮಾತ್ ಅಲ್ಲಿ ಇನ್ನೊಂದ್ ಏನಾರ ಅಷ್ಟ್ರೊಳಗೆ ಏನಾರ ಅತ್ಯಾಚಾರ ಆತಂದ್ರೆ ನೀವೇ ಪ್ರೆಸ್ ಮುಖಾಂತರ ಈಗ ಅದನ್ನೇ ಹೇಳ್ತೇವೆ.
ನೀವೇ ಜವಾಬ್ದಾರರು.
ಸರ್,
ಅವ್ರ ಲೈಸೆನ್ಸ್ ರದ್ದು ಮಾಡಂತ ಹೇಳಲ್ಲ, ಅವ್ರ ಮಾರೋದ್ ಬಿಡು ಅಂತ ಹೇಳಲ್ಲ. ಅದೊಂದ್ ಜಾಗ ಬಿಟ್ಟು ಬೇರೆ ಎಲ್ಲಾರು ಮಾಡಿ ಅಂತ
ಹಿರೇಮಳಿದಾರೆ ಓಂಕಾರಪ್ಪ ಅಂತ.
ಇವ್ರು
ಅವ್ರ ಬಾಯಿ ಕೇಳಿ. ನೀವೇನಾದ್ರೂ ಶುಕ್ರವಾರ ಶನಿವಾರ, ಶುಕ್ರವಾರ ಬಂದ್ ಮಾಡ್ಲಿಲ್ಲ ಅಂದ್ರೆ ಶನಿವಾರ ಭಾನುವಾರ ನೋಡ್ತೀವಿ ಲಾಸ್ಟ್ ಅಲ್ಲಿ ಕೊನೆ ಆಪ್ಷನ್. ಸೋಮವಾರ ದಿನ ಯಾರು ಹೇಳಿದ್ರು ಕೇಳಲ್ಲ, ಸ್ಥಳಾಂತರ ಮಾಡಿ ಅವತ್ತು ಯಾಕೆ ಗೊತ್ತಾ, ನಾವು ಪ್ಲೇಸ್ ಅನ್ನ ನೀವು ಎಲ್ಲಾರ ಕೊಡ್ರಿ, ಊರೊಳಗೆ ಕೊಡ್ರಿ, ಲಾಸ್ಟ್ ಬೇಡನಲ್ಲ.
ಬೃಹತ್ ಪ್ರತಿಭಟನೆ.
ಆಕ್ಸಿಡೆಂಟ್ ಆಗಿ ಸಾಮಾಯಿಕರು ಸಾಯ್ಬಾರ್ದು, ಕುಡಿದ್ರೆ ಸಾಯ್ತಾರೆ, ಕುಡಿದು ಸತ್ಕೊಳ್ಳಿ, ಬೇಡನಲ್ಲ.
ಅಲ್ಲಿ ಹಾಕಿದ್ರು ಎರಡು ಕಡೆ ಅಪಘಾತ ವಲಯ, ಎರಡು ಕಡೆ ಬೋರ್ಡ್ ಅದು ಮಧ್ಯ ಬಾರಿ.
ನಾನು ಅದಕ್ಕೆ ಅಲ್ಲಿಗೆ ಹೊರಟಿದ್ದೆ.
ಅಪಘಾತ ವಲಯದಾಗೆ ಬಾರಿ ಇಟ್ಕೋಬೇಕು.
ಅಪಘಾತ ವಲಯದಲ್ಲೇ ನಿಮ್ಮ ಮಾರ್ಕ್ ಇದೆ.
ಬಾರಿ ಇವ್ರು ನಮ್ಮ ಇಲಾಖೆ ಪೊಲೀಸ್ ಇಲಾಖೆ ಹಾಕೋದಲ್ಲ ಸರ್. ಅಪಘಾತ ಅಪಘಾತ ವಲಯ.
ಅಪಘಾತ ಇಲ್ಲ.
ಆಕ್ಸಿಡೆಂಟ್ ಝೂಮ್.
ಹಾ.
ಅಲ್ಲೇ
ಅದ್ರ ಒಳಗೆ ಇರ್ಬೇಕು, ಅದು ಕಾನೂನ.
ಇರ್ಬೇಕಾ? ಅವ್ರು ಕ್ಲೀನ್ ಆಗಿ ನಾವು ಪ್ರಜ್ಞೆ ಎಲ್ಲ ಕುಡ್ದು ಬಂದು ಯಾವನ್ಗಾರ ಇಟ್ಬೋದಾ ಅಮಾಯಕಗೆ?
ನಾವೀಗ
ಸರ್, ಅದನ್ನ ಬೇಡ ನಾವು 3 ಎಕರೆ ಬೇರೆ ಕಡೆ
ಅಂದ್ರೆ ಕಾನೂನಲ್ಲಿ ಅಲ್ಲಿರ್ಬೋದಾ?
ಊರೊಳಗೆ ಕೊಡಿ, ನಾವ್ ಬೇಡ, ಊರೊಳಗೆ ಕೊಟ್ಕೊಳ್ರಿ.
ನಾವು ಕ್ಯಾನ್ಸಲ್ ಮಾಡಿ ಇನ್ನೊಂದ್ ಮಾಡಿ ಅಂತ ಬೇರೆ ಕಡೆ ಸ್ಥಳ.
ಆಕ್ಸಿಡೆಂಟ್ ಆಗಿ ಕುಡಿದನ್ ಬೇಕಾದ್ರೆ ಅವ್ನ ಏನಾರ ಮಾಡ್ಕೊಳ್ಳಿ, ಕುಡಿಯಿಂದ ಸಾಯ್ಬಾರ್ದು.
ಅಪಘಾತ ವಲಯದ ಒಳಗೆ ಅವ್ರು ಬಾರಿ ಸಾಯ್ತಾ ಇದಾರೆ.
ಈಗ ಒಂದ್ ಮನವಿ ಕೊಡ್ರಿ ಅವ್ರಿಗೆ.
ಸರ್, 9 ಸಂಸಾರಗಳು ಹಾಳಾಗಿದಾವೆ, ಜೀವನ ಹಾಳಾಗಿದಾವೆ.
ಸರ್, ಈಗಲೂ ಅವ್ರು
ಒಂದಾಗಕ್ಕೆ ಯಾವುದೇ ಕಾರಣಕ್ಕೂ ಒಂದಾಗಕ್ಕೆ
ಮೊನ್ನೆ ದಿನ ಸತ್ತ ಸಣ್ಣ ಸಣ್ಣ ಮಕ್ಕಳು ಟ್ಯಾಕ್ಟ್ರಿ ಹಿಡ್ಕೊಂಡು ಜೀವನ ಮಾಡ್ತಾರೆ.
ಇದು
ಬದುಕು.
ನಿಮ್ಮ ಹತ್ರ ಇರೋ ಒಂದು ಕಾಪಿ ಇದ್ರೆ ಓಸಿ ಹಿಡ್ಕೊಳ್ರಿ ಸಾಕು.
ಅಲ್ಲೆಲ್ಲ ಅಲ್ಲಿ ಒಳಗೈತಲ್ಲ ಇಲ್ಲಿ.
ಕೊಟ್ಟಿದ್ದೀವಿ ಸರ್.
ಪರವಾಗಿಲ್ಲ ಬಿಡ್ರಿ, ಕೊಟ್ಟಾರ ಅವ್ರಿಗೆ ಗೊತ್ತಿದೆ.
ಕೊಟ್ಟಿದ್ದೀವಿ ಸರ್, ಗಡುವು ಕೊಡ್ತದೆ.
ಇಲ್ಲ ಅವರೆಲ್ಲ.